Simple Mysuru silk.
Mysuru silk.
Yes sir, ಎಕ್ದಮ್ ನೈಸ್ ನೋಡ್ರಿ.
ಇದು ಕಾಂಜೀವರಂ ಒಳಗೆ
ಇದು ಕಾಂಜೀವರಂ ಒಳಗೆ ನೋಡ್ರಿ ಇದೆಲ್ಲ. ಹೌದ್ರಿ ಇದು semi Mysuru silk.
semi Mysuru silk crepe ಅಂತಾರೆ ಇದಕ್ಕೆ.
Okay, beautiful colour ಅದಾವ ನೋಡ್ರಿ. ನೋಡ್ರಿ, ವೆರಿ ನೈಸ್ ಕಲರ್. ಡಿಸೈನು ಮಸ್ತ್ ಮಸ್ತ್ ಅದಾವ, ಕಲರು ಮಸ್ತ್ ಮಸ್ತ್ ಅದಾವ ನೋಡ್ರಿ. ಎಲ್ಲಾ ಫಂಕ್ಷನಿಗೂ ನಡೀತೈತ್ರಿ ಇದು.
ಈ ಥರ ಡಿಸೈನ್ ಬರುತ್ತೆ. ಹೌದು ಸರ್, ಹೌದು. ಕಲರ್ಸ್ ಬರ್ತಾವೆ ಸರ್ ಇದು.
ಓಕೆ, ಇದು ಕಲರ್ ಚಂದ ಐತಿ. ಓಕೆ ನೋಡಿ ಸ್ನೇಹಿತರೆ, ಹಿಂಗದಾವ. ನೀವು ಇದನ್ನ ರಿಟೇಲ್ನಾಗ ಆರಾಮ್ ಸರಿ ಎರಡ್ ಸಾವಿರದ ಐದ್ನೂರ ಮಟ್ಟ ಆರಾಮ್ ಮಾರ್ಬೋದು ನೀವು, ಮಾರ್ಬೋದು.
ಆರಾಮ್ ಮಾಡ್ಬೋದು.
ಓಕೆ, ಈ ಸಾರಿ ಬೆಲೆ ಈ ಸಾರಿ ನಿಮಗೆ ಫ್ರೀ ಕೊಡ್ಬೇಕಂತದೇನ್ ನಾನು ಇದ್ರ ನೋಡಿ ಸ್ನೇಹಿತರೆ, ಅದ್ಭುತವಾದ ಶಾಪ್ ನೋಡ್ರಿ. ಸರ್ ನಮಸ್ಕಾರ ರೀ.
ನಮಸ್ತೆ ಸರ್, ಜೈ ಜಿನೇಂದ್ರ. ನನ್ನ ಹೆಸರು ಕಿರಣ್ ಅಂತ, ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಪ್ರಮೋಟರ್ ಆಗಿದ್ದೀನಿ.
ಜೈ ಜನೇಂದ್ರ. ಹಾ ರೀ ಸರ್. ಹಾ ರೀ.
ನಮ್ಮ ಶಾಪ್ ಲೊಕೇಶನ್ ಬಂದ್ಬಿಟ್ಟು ನಿಯರ್ ಶಂಕರ್ ಮಠ್, ಬಾಬಾ ಸಾನ್ ಗಲ್ಲಿಯಲ್ಲಿ ಬರುತ್ತೆ. ಶಂಕರ್ ಮಠ ಇಂದ ಜಸ್ಟ್ ಲೆಫ್ಟ್ ಬಂದು ಒಂದು ಐದು ಅಂಗಡಿ ಬಿಟ್ರೆ ನಮ್ಮ ಲೆಫ್ಟ್ ಸೈಡ್ ಅಲ್ಲಿ ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಅಂತ ಬರುತ್ತೆ ಸರ್.
ಓಕೆ ಸರ್, ಓಕೆ. ಸ್ನೇಹಿತರೆ ಕೇಳಿದ್ರಲ್ಲ, ಇಲ್ಲಿ ಶಂಕರ್ ಮಠದಿಂದ ಲೆಫ್ಟ್ ಇದ ದುರ್ಗದ ಬೇಲ್ ಹೋಗ್ತೀವಲ್ಲ ಆ ರೋಡ್ನಾಗ ಅಲ್ಲೇ ನಾಲ್ಕು ಅಂಗಡಿ ಬಿಟ್ರೆ ನಿಮ್ಗೆ ಇಲ್ಲೇ ಸಿಗ್ತೈತಿ. ಮ್ಯಾಲ ನೋಡ್ಬಿಟ್ರಿ ಅಂದ್ರೆ ಬೋರ್ಡ್ ಇಲ್ಲಿ ಸರ್ ಇರ್ತಾರ, ನಿಮ್ಗೆ ಯಾವ ತರ ಬೇಕು ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ನಮ್ಮ ಕಡೆ ರೀ ಟೋಟಲ್ ಇದು ಫ್ಯಾಮಿಲಿ ಟೆಕ್ಸ್ಟೈಲ್ ಆಗಿರೋದ್ರಿಂದ ನಿಮ್ಗೆ ಎಲ್ಲ ಐಟಮು ಸಿಗುತ್ತೆ. Kids wear, men's wear, ladies wear, women's wear, ಆಮೇಲೆ ಎಥ್ನಿಕ್ ವೇರ್ ಎಲ್ಲ, ಶೇರ್ವಾನಿ, ಸೂಟ್ ಶೇರ್ವಾನಿ, ಆಮೇಲೆ kids wear, shirting, shirtings, sarees ಎಲ್ಲ ರೀಸನೇಬಲ್ ಪ್ರೈಸ್ ಪ್ಲಸ್ ಹೋಲ್ಸೇಲ್ ಗಿಂತ ರೀಸನೇಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ.
All in one. Yes sir, ನಮಗ ನಮ್ ಕಸ್ಟಮರ್ಗೆಲ್ಲ ಅನುಕೂಲ ಮಾಡ್ಕೊಡ್ರಿಪ್ಪ.
Yes sir, yes sir.
yes Sir. ನೋಡ್ರಿ ಸರ್, ಯಾವ ತೋರಿಸ್ತೀರಿ ಫಸ್ಟ್ ನಿಮ್ಮ ಶಾಪ್ ಒಳಗೆ ನೋಡ್ರಿ. ಇಲ್ಲಿ ಸರ್ ಅದಾರ. ಈ ತರ ಲಾಸ್ಟ್ ಟೈಮ್ ಹಿಂದಿನ ವಿಡಿಯೋ ನೋಡಿದ್ರಲ್ಲ, ಅದ ನೂರು ರೂಪಾಯಿದಿಂದ ಎರಡ್ ಸಾವಿರ ಮಟ ಇರುವಂತ ಸೀರೆಗಳು ನೋಡ್ರಿ. ಈಗ ಅದ್ರ ಮುಂದಿನ ಸೀರೀಸ್ ಇದೆ ಎರಡ್ ಸಾವಿರದಿಂದ ಮುಂದಿಂದ ಏನೈತ್ಲ ರೇಟ್ ಅದನ್ನ ಸರ್ ಹೇಳ್ತಾರ. ಸರ್ ಎರಡ್ ಸಾವಿರದಿಂದ ಎಲ್ಲಿವರೆಗೆ?
ನಮಸ್ತೆ ಸರ್, ವ್ಯೂವರ್ಸ್ಗೆಲ್ಲ ನನ್ನ ನಮಸ್ಕಾರ.
ನಮಸ್ತೆ. Okay sir.
ಇವಾಗ ಲಾಸ್ಟ್ ವಿಡಿಯೋದಾಗ ನಾವು ನೋಡಿದ್ವಿ ಬಿಲೋ ಟೂ ತೌಸಂಡ್ ರೇಂಜಿಂದ ನೋಡಿದ್ವಿ.
ಹಾಂ ರೀ.
ಈಗ ಅಬೌವ್ ಟೂ ತೌಸಂಡ್ ಇಂದ ten thousand fifteen thousand range ಮಟ್ಟ ನಾನು ನಿಮ್ಗೆ ತೋರಿಸ್ತೇನೆ ರೀ ಈಗ.
ಎಸ್ ಸರ್.
ಓಕೆ,
ಸ್ನೇಹಿತರ ನೋಡೋಣ ಬರ್ರಿ ಸರ್ ಜೋಡಿ. ಓಕೆ ಓಕೆ ಹೇಳಿ ಸರ್, ಯಾವ್ದು ಹೇಳತ್ತೀರಿ ಈಗ?
ಇದು ರಾ ಸಿಲ್ಕ್ದಲ್ಲಿ ಸಿಲ್ಕ್ ಒಳಗೆ ರೀ, ವಿತ್ ಕಾಂಟ್ರಾಸ್ಟ್ ಬುಟ್ಟ ಬರುತ್ತಾ, Contrast border ಒಳಗೆ.
ಹಾಂ ರೀ. ಹಾಂ ರೀ. Okay sir. Okay sir, very nice. ಎಲ್ಲ ಫಂಕ್ಷನಿಗೆ ನಡೀತೈತ್ರಿ ಇದು.
ಆಮೇಲೆ ಹಾಂ ಫುಲ್ ಸ್ಮೂತ್ ಇರ್ತೈತೆ ಸ್ಯಾರಿ ಇದು.
ಎಸ್ ಸರ್. ನೋಡಿ ಸ್ನೇಹಿತರೆ, ಹಿಂಗೈತಿ ಸನಿಕಿಲ್ ನೋಡ್ರಿ, ಅದ್ಭುತವಾಗೈತೆ ಸಾರಿ ನೋಡ್ರಿ.
ಕಲರ್
ಇದ್ರಾಗ ಮತ್ತೆ ಡಿಸೈನ್ಗಳು ಅದಾವ ನೋಡ್ರಿ.
ಕಲರ್ಸು ಸಿಗುತ್ತಾ,
ನೋಡ್ರಿ, ಡಿಸೈನು ಬೇರೆ ಬೇರೆ ಅದಾವ, ಕಲರು ಬೇರೆ ಬೇರೆ ಚಂದ ಚಂದ.
ಡಿಫ್ರೆಂಟ್ ಡಿಸೈನ್ ಡಿಫ್ರೆಂಟ್ ಇದು ಬರುತ್ತೆ.
ಓಕೆ ನೋಡ್ರಿ, ಹೆಂಗೆ ಜಬರ್ದಸ್ತ್ ಐತಿ ಸೀರೆ ನೋಡ್ರಿ. ಇಲ್ಲಿ ಕಲರ್ ನೋಡ್ರಿ, ರಾಣಿ ಕಲರ್
ಸ್ವಲ್ಪ ಬಾರ್ಡರ್ ಅವ್ರಿಗೆ ತೋರಿಸ್ಬಿಡ್ರಿ. ಈ ಥರ ಟೆಂಪಲ್ ಬಾರ್ಡರ್ಸ್ ಬರುತ್ತೆ.
ನೋಡ್ರಿ. ಈ ತರ ಬಾರ್ಡರ್ ಬರ್ತೈತೆ ನೋಡ್ರಿ. ಏನ್ ಪ್ರೈಸ್ ಸರ್ ಇದು?
ಇದು ಫೋರ್ಟೀನ್ ಫೋರ್ಟೀನ್ ಏಯ್ಟಿ ಇದೆ,
ಹದಿನಾಲ್ಕು ಸಾವಿರ ಹದಿನಾಲ್ಕು ನೂರ ಎಂಬತ್ತು ನೋಡ್ರಿ.
ಎಂಬತ್ತು ರೂಪಾಯಿ ಅಷ್ಟೇ.
ಹದಿನಾಲ್ಕು ನೂರ ಎಂಬತ್ತು ಜಬರ್ದಸ್ತ್ ಸೀರೆ. ಇದನ್ನ ನೋಡ್ರಿ, ಇದು ಹೊರಗಡೆ ಆರಾಮ್ ಸರಿ ಎರಡೂವರೆ ಸಾವಿರ ಮಾರ್ತಾರೆ ಇದನ್ನ ನೋಡ್ರಿ. ಹದಿನಾಲ್ಕು ನೂರ ಎಂಬತ್ತು ರೂಪಾಯಿಗೆ ಅದ್ಭುತವಾದ ಸೀರೆ, ಯಾವುದೇ ಫಂಕ್ಷನ್ಗೆ ನಡೀತೈತ್ರಿ. ಓಕೆ ನೋಡ್ರಿ, ಇದು ಹೆಂಗೈತಿ.
ಇದು ವೆಡ್ಡಿಂಗ್ ಒಳಗೆ ಬರ್ತದೆ.
ಹಾ ರೀ.
ಟಿಶ್ಯೂ ಸಿಲ್ಕ್ ಒಳಗೆ.
ಓಕೆ, ಟಿಶ್ಯೂ ಸಿಲ್ಕ್ ಒಳಗೆ ವೆಡ್ಡಿಂಗ್ ರೀ ಇದು.
Wedding collection.
Okay, ಯಾ ಬಾತ್ ನೋಡ್ರಿ, ಅದ್ಭುತವಾಗೈತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಸೀರೆ ಬಂಗಾರ ನೋಡ್ದಂಗ ರೀ, ಬಂಗಾರ ಸೀರಿನ ನೀವ್ ಹೇಳ್ದಂಗ.
ಫುಲ್ ಬಂಗಾರ ಸೀರೆನೇ.
ಸರ್, ಏನ್ ಪ್ರೈಸ್ ರೀ ಇದು?
ಇದು ನೈನ್ಟೀನ್ ಏಯ್ಟಿ.
ಹತ್ತೊಂಬತ್ ನೂರ ಎಂಬತ್ ನೋಡ್ರಿ ಇದು. ಆರಾಮ್ ಸೀರೆ ಮೂರ್ ಸಾವಿರ ನಾಲ್ಕ್ ಸಾವಿರ ಮಾರ್ತಾರ ನೋಡ್ರಿ ಒಂದ್ ಮಾರ್ಕೆಟ್ ಒಳಗ್.
ಡೋಲಾ ಸಿಲ್ಕ್, ಇದು ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್ ನೋಡ್ರಿ. ಓಕೆ, ಬಟ್ಟೆನೂ ಭಾಳ ಚಂದ ಐತಿ ನೋಡ್ರಿ. ನೋಡ್ರಿ, ಎಕ್ದಮ್ ಮಸ್ತ್. ಕ್ಯಾ ಬಾತ್ ಹೈ.
ಡೋಲಾ ಸಿಲ್ಕ್ ಅಂತೇಳಿ.
ಡೋಲಾ ಸಿಲ್ಕ್ ಅಂತ ಹೇಳ್ರಿ, ಪಿಂಕ್, ರಾಯಲ್ ಪಿಂಕ್ ನೋಡ್ರಿ. ನೋಡ್ರಿ,
ಇದು ಟ್ರೆಂಡಿಂಗ್ ಐಟಮ್ ಐತಿ. ಇದು ಆಕ್ಚುಲಿ ಟೂ ತೌಸಂಡ್ ಏಯ್ಟಿ ಇತ್ತು.
ಟ್ರೆಂಡಿಂಗ್ ಐಟಮ್ ಐತಿ.
ಒಳ್ಳೆ ಹಬ್ಬದ ನಿಮಿತ್ತ ಇದನ್ನ ಡಿಸ್ಕೌಂಟ್ ಒಳಗೆ ಫಿಫ್ಟೀನ್ ಏಯ್ಟಿ ಒಳಗೆ ಕೊಡ್ತಾ ಇದ್ದೇನೆ.
ಓಕೆ, ಎರಡ್ ಸಾವಿರದ ಚಿಲ್ಲರ್, ಎರಡ್ ಸಾವಿರದ ಎಂಬತ್ತಿದ್ದನ್ನ ಹದಿನೈದು ಎಂಬತ್ತು ಕೊಡಾಕತ್ತೀರಿ ನೋಡಿ ಸ್ನೇಹಿತರೆ.
ಎಂಬತ್ತಿದ್ದು ಫಿಫ್ಟೀನ್ ಏಯ್ಟಿ.
ಡಿಸ್ಕೌಂಟ್ ಐತಿ, ನೀವು ಶಾಪಿಗೆ ವಿಸಿಟ್ ಮಾಡ್ರಿ.
ಕಲರ್ಸ್ ನೀವು ನೋಡ್ಬೋದು.
ಹೊಸದಾಗಿ ಏನ್ರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕನ್ನೋರು ಬೆಟ್ಟ ಆಗ್ರಿ. ಬರೀ ಹತ್ತು ಸಾವಿರದಿಂದ ಬಿಸ್ನೆಸ್ ಸೆಟಪ್ ಮಾಡೋದನ್ನ ಸರ್ ಹೇಳ್ಕೊಡ್ತಾರೆ ನಿಮಗೆ.
Yes sir, yes sir, definitely. ಇದ್ರಾಗ ಇಂಟ್ರೆಸ್ಟಿಂಗ್ ಕಲರ್ಸ ಬರ್ತಾವೆ.
ಓಕೆ, ಮತ್ತ ಇದ್ರ ಕಲರ್ ಡಿಸೈನ್ ಡಿಸೈನ್ ಬರ್ತಾವ್ರ ಸರ್. ನೋಡ್ರಿ, ಇದು ಹೆಂಗೈತಿ ರೆಡ್, ಇದ್ಯಾವ್ದು ಪಿಂಕ್, ಸ್ವಲ್ಪ ಕೇಸರಿ.
ಭಾಳ ಬರುತ್ತೆ.
ಓಕೆ, ಇದು ನೋಡ್ರಿ ನೆಕ್ಸ್ಟ್ ಕಲರ್ ಐತಿ ನೋಡ್ರಿ. ಓಕೆ, ಡಿಸ್ಕೌಂಟ್ ಪ್ರೈಸ್ ಹದಿನೈದು ನೂರ ಎಂಬತ್ತೈತಿ ನೋಡ್ರಿ.
ಇದರಲ್ಲಿ ಇದು ನೋಡ್ರಿ, ಇದು ಮಸ್ತ್ ಐತೆ ಕಲರ್.
ವಾವ್, ನೋಡ್ರಿ.
ಕಲರ್ಸ್ ಭಾಳ ಬರುತ್ತೆ ರೀ ಇದರಲ್ಲಿ.
ಹಾ ರೀ, ನೋಡ್ರಿ ಈ ತರ ಕಾಣ್ತೈತಿ.
ವ್ಯೂವರ್ಸ್ ಬಂದ್ರೆ ನಾನು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಬೋದು. ಅವರು ಒಂದ್ರಕ್ಕಿಂತ ಒಂದು ಡಿಸೈನ್ ಅನ್ನ ತೋರಿಸ್ಬೋದು.
ಹಾ, ಇಲ್ಲಿ ನೋಡ್ಬೋದು ನೋಡ್ ಸ್ನೇಹಿತರೆ, ಹಿಂಗ್ ಇದಾವ ನೋಡ್ರಿ. ನೀವು ಶಾಪಿಗೆ ಬಂದ್ರೆ ಇದ್ರಿಗಿಂತ ಚಲೋ ಚಲೋ ಡಿಸೈನ್ ತೋರಿಸ್ತಾರ ಅವ್ರು. ವಿಡಿಯೋ ದೊಡ್ಡದಾಗ್ತೈತೆ ಅಂತೇಳಿ ಅಷ್ಟೇ ಸಿಂಪಲ್ ನೋಡಿ ತೋರ್ಸಾತಾರ.
ತಡ್ರಿ, ನಮ್ಮ ಓನರ್ ಬಂದ್ರು.
ಓಕೆ, ನಮಸ್ಕಾರ.
ಏ ಯಪ್ಪ, ಏ
ಇವ್ರು ನಮ್ಮ ಓನರ್.
ಹಾ ರೀ, ಹಾ ರೀ,
ಏ, ಏ, ನಮಸ್ಕಾರ.
ನಮ್ ಗೈಡೆನ್ಸ್ ಪೂರ, ನಮ್ಗೆ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಚೆನ್ನಾಗಿ
ಪೂರಾ.
ಏ ಎಲ್ಲ ಎಲ್ಲ
ಕೊಡ್ತಾರ.
ಹಾ ರೀ,
ಹಂಗೇನಿಲ್ಲ, ಬಟ್ ಅರ್ಬಿ ಚಲೋ ಕೊಡ್ತದ.
ಒಂದ್ ಅಭಿಪ್ರಾಯ ಹೇಳ್ರಿ ನಿಮ್ದು.
ಹಾ ರೀ, ಹಾ ರೀ.
They are very good. ಕನ್ನಡ ಹೇಳಿದ್ರೆ, ಇಂಗ್ಲೀಷ್ ಹೇಳಿದ್ರೆ, ಹಿಂದಿ ಹೇಳಿದ್ರೆ, ಹಾ ಹಾ ಫೈನ್ ಅರ್ಬಿ ಕೊಡ್ತದ.
ಏ ಯಾವ್ದು ಹೇಳ್ರಿ, ಯಾವ್ದು ಹೇಳ್ರಿ ನಡೀತೈತ್ರಿ, ಯಾವ್ದು ಹೇಳ್ರಿ. ಹಾ ರೀ,
ಜನ ಭಾಳ ಚಲೋ ಇರ್ತದ.
ಎಸ್ ಸರ್.
ತೋರ್ಸ್ಲಿಕ್ಕೂ ಬೇಸರ ಮಾಡ್ಕೊಂಬುದಿಲ್ಲ.
ಮಾಡ್ಕೋದಿಲ್ಲ. ಪಬ್ಲಿಕ್ ರಿವ್ಯೂ ಚಲೋ ಐತ್ರಿ, ಪಬ್ಲಿಕ್ಕಿಗೆ ಬೇಜಾರಾಗದಂಗ ಸಮಾಧಾನಲೆ ಎಲ್ಲಾನು ಇದ್ ಮಾಡ್ತಾರೆ.
Public ವೆರಿ ಗುಡ್, ಎಕ್ಸಲೆಂಟ್ ಐತಿ.
Okay okay,
character wise ಶೆಟ್ರ್ ಭಾಳ ಚಲೋ ಅದ.
yes sir,
ಹಿಂಗಾಗಿ ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೇನೆ.
yes sir, yes sir, yes sir.
ನಾ ಒನ್ ಆಫ್ the ಕಾಯಂ customers. ಹ್ಮ್
ನೋಡ್ರಿ ಸ್ನೇಹಿತರ, ಹಿಂಗ ಇವ್ರ ಬಗ್ಗೆ, ಇವ್ರದ್ದು ಶಾಪ್ ಬಗ್ಗೆ ಎಲ್ಲ ಸರ್ ಹೇಳಿದ್ರೆ ಇವ್ರು ಕಾಯಂ ಕಸ್ಟಮರ್ ಅಂತ ಹೇಳಿ ನೋಡ್ರಿ. ಇವ್ರ ಕಡೆನೇ ಒಯ್ತಾರಂತ ಇವ್ರು ಯಾವಾಗಿದ್ರು ನೋಡ್ರಿ.
ಯಾವಾಗಲೂ ನಾನು ಇಲ್ಲೇ ಒಯ್ಯೋದು.
ಓಕೆ, ನಿಮ್ ಕ್ವಾಲಿಟಿನೂ ಯಾವಾಗ್ಲೂ ನಿಮ್ಗೆ ಸ್ಟಡಿ ಎಲ್ಲ okay Okay, excellent quality.
Excellent quality.
ನೀವು ಬಂದು ವಿಸಿಟ್ ಮಾಡ್ರಿ, ಇದ್ರಿಗಿಂತ ಇನ್ನೂ ಚಲೋ ಚಲೋ ಅಲ್ಲಿ ಒಳಗದಾವ. ಎರಡು ವಿಡಿಯೋ ಮೂರು ವಿಡಿಯೋ ಮುಗಿಯಂಗಿಲ್ಲ ಸ್ನೇಹಿತರೆ ಇದು.
Customer customer is satisfied.
Yes sir, yes sir. ಅಷ್ಟ ಸಾಕ್ರಿ ನಮಗ, ಮಂದಿ ಸಮಾಧಾನ ಇರ್ಬೇಕು ನಮಗೆ. ಹೋದ್ ಕೂಡಲೇ ರೆಸ್ಪೆಕ್ಟ್ ಕೊಡ್ಬೇಕು ಅಂಗಡಿ ಒಳಗ್ ಬಂದ ಕೂಡಲೇ.
Customer is ಫೈನ್ ರೆಸ್ಪೆಕ್ಟ್ ಕೊಡ್ತದ.
ಎಸ್, ಚಲೋ ಅಂಗಡಿ ಒಳಗ್ ಸ್ನೇಹಿತರೆ ನೋಡ್ರಿ.
ನಿಮ್ಮ ಹೆಸರು ನಾನು
Ashok Betageri, Haliyal Betageri YouTube channel ಸ್ನೇಹಿತರ, ನಾವು ಇವ್ರದ್ದು ಏನೈತಲ್ಲ, ಇವ್ರ ಶಾಪ್ ಇದ್ದ ಚಲೋ ರಿವ್ಯೂ ಇದ್ದಿದ್ದ ಕಾರಣ ಮತ್ತೆ ಜನಗಳಿಗೆ ಏನ್ ಬೇಕಾಗೈತಿ, ಬಂದ್ ಕೂಡಲೇ ಚಲೋ ರೆಸ್ಪೆಕ್ಟ್ ಕೊಡೋದು ಮತ್ತೆ ಅವ್ರಿಗೆ ಸಮಾಧಾನ ಎಲ್ಲ ತೋರಿಸೋದು, ಬೇಜಾರ್ ಮಾಡ್ಕೋದ್ಲೆ ಅಂತ ಅಂಗಡಿ ಹುಡುಕತ್ತಿದ್ದೆ. ಅಂತದ್ರೊಳಗೆ ಇವ್ರು ಸೆಲೆಕ್ಟ್ ಆಗ್ಯಾರ. ಈಗ ಸದ್ಯ ನೀವು ಕಸ್ಟಮರ್ ಹೇಳಿದ್ ಕೇಳಿರಿ.
Hospitality is wonderful, the best hospitality.
ನೋಡ್ರಿ ಸ್ನೇಹಿತರ, ನೋಡ್ ಸ್ನೇಹಿತರ, ಹಿಂಗೈತಿ. ಅದ್ರ ಸಲುವಾಗಿ ನಾನು ಅಂತ ಅಂಗಡಿಗಳನ್ನ ಅಷ್ಟೇ ಸೆಲೆಕ್ಟ್ ಮಾಡಿರ್ತೇನೆ.
ಈಗ ಅಶೋಕ್ ಬೆಟಗೇರಿ ಸರ್ ಹೆಂಗಿದಾರೆ ಅಂದ್ರೆ, ಬೇರೆ ಯೂಟ್ಯೂಬರ್ಸ್ ಎಲ್ಲ ಅವ್ರ ಇನ್ಕಮ್ ಸೋರ್ಸ್ ನೋಡ್ತಾ ಇದಾರೆ. ಬಟ್ ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಪರ್ಸನಲ್ ನಾ ಹೇಳಂತೀನಿ, ಇವರು ಫೈನಾನ್ಷಿಯಲಿ ದುಡ್ಡಿನ ಆಸೆ ಪಡೋರಲ್ಲ. ಬಟ್ ಈ ಒಬ್ಬರಿಂದ ಇನ್ನೊಬ್ಬರಿಗೆ ಉದ್ಧಾರ ಆಗ್ಲಿ ಅನ್ನೋ ದೃಷ್ಟಿಯಿಂದನೇ ಇವರು ಯೂಟ್ಯೂಬರ್ ಅದಾರ. ನನ್ ಕಡೆ ಒಂದ್ ರೂಪಾಯಿ ಚಾರ್ಜಸ್ ತಗೊಳಂತಲ್ಲ, ಬೇರೆ ಯೂಟ್ಯೂಬರ್ಸ್ ಎಲ್ಲ ಚಾರ್ಜಸ್ ತಗೊಂತಿದಾರೆ. ಬಟ್ ಇವ್ರಂತೂ ಒಂದ್ ರೂಪಾಯಿ ಚಾರ್ಜಸ್ ಇಲ್ಲ, ಇವ್ರ ಮನಸ್ಸಲ್ಲೇ ತಗೊಂತಾ ಇದಾರೆ.
ನೋಡಿ ಸ್ನೇಹಿತರ, ನಾ ಏನಂದೆ, ನನಗ್ ಒಟ್ಟೆ ಯಾರ್ದು ದುಡ್ಡು ಏನು ಬೇಡ.
ಇದ್ರ ಟೈಪ್ ಯಾವ್ದಾರ ಇದ್ದದ್ದು ಬೇರೆ ಬಾರ್ಡರ್ ವಿತ್ ಫ್ಲವರ್ಸ್ ಟೈಪ್ ಈ ಟೈಪ್
ನನಗೇನ ಈ ಇದ್ನ ತೋರ್ಸೋದ್ರಿಂದ ಒಬ್ರು ಎಲ್ಲೋ ಹತ್ತು ಒಂದ್ ಸಾವಿರ ಮಂದಿ ಒಳಗ ಒಂದ್ ಇಬ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ರೆ ನಂಗೆ ಸಮಾಧಾನ, ಅವ್ರಿಗೆ ಲಾಭ ಆಗ್ಬೇಕು, ಎಲ್ಲಾರು ಸ್ವಾವಲಂಬಿಗಳಾಗಬೇಕು, ಸ್ವ ಉದ್ಯೋಗಿಗಳಾಗ್ಬೇಕು.
ಭಾಳ ತೊಗೊಂಡೇನೆ, ಭಾಳ ಭಾಳ ತೊಗೊಂಡೇನೆ. ಅದು ತೊಗೊಂಡೇನಿ, ಇದು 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 ಹಾಕೊಂಡೆ, ಇದು ಹಾಕೊಂಡೆ ನಾನು.
ಯಾಕಂದ್ರೆ ನೋಡತ್ತಿರಲ್ಲ ಮೊನ್ನೆ ನೌಕರಿ ಸಲುವಾಗಿ ದುಂಬಡಿ, ಅದ್ರ ಸಲುವಾಗಿ ಎಲ್ಲಾರು ಸ್ವಂತ ದುಡಿದ ಶ್ರೀಮಂತರಾಗ್ರಿ ಅಂತ ನಾ ಬಯಸ್ತೇನೆ.
ಇದು ತೊಗೊಂಡೇನಿ, ಇದು ತೊಗೊಂಡೇನಿ. ಇದಕ್ಕೆ ಲಾಸ್ಟ್ ಲಾಸ್ಟಿಗೆ
ಏನ್ ಸರ, ಎಲ್ಲಾರು ಶ್ರೀಮಂತ ಆಗ್ಬೇಕು ನಮಗ.
ರೈಟ್, ದುಡ್ಡಿನ ಆಸೆ ಪಡೋರೆಲ್ಲ, ಒಬ್ಬರಿಂದ ಒಬ್ಬರಿಗೆ ಹೆಲ್ಪ್ ಆಗ್ಬೇಕು.
Yes yes sir.
ಒಳಗ್ರಿ ಇದೀಗ
Gadwal, okay,
ಎರಡ್ ಸಾವಿರದ ಎಂಟುನೂರ ಎಂಬತ್ತು.
ಎರಡ್ ಸಾವಿರದ ಎಂಟುನೂರ ಎಂಬತ್ತು ಗದ್ವಾಲ್.
ಬಟ್ ಇದ್ರೊಳಗೂ ಆಫರ್ ಕೊಡ ಅಂತೇನ್ರಿ,
ಇದ್ರಾಗ ಎಷ್ಟ್ ಮಾಡ್ತೀರಿ ಫೈನಲ್ ಪ್ರೈಸ್ ರೀ?
ಏಯ್ಟೀನ್ ಏಯ್ಟಿ
ಏಯ್ಟೀನ್ ಏಯ್ಟಿ, ಹದಿನೆಂಟು ಎಂಬತ್ತು ಕೊಡತ್ತಾರ ನೋಡ್ರಿ. ಇಪ್ಪತ್ತೆಂಟುನೂರ ಇದ್ದಿದ್ದು ಹದಿನೆಂಟು ಎಂಬತ್ತು ಬರೇ.
ಓನ್ಲಿ ಫಾರ್ ದೀಪಾವಳಿ ಮತ್ತೆ ದಸರಾ ಮತ್ತೆ ದೀಪಾವಳಿ ಸಂಬಂಧ.
ಸಾಲ್ ದೀಪಾವಳಿ ದಸರಾ, ಓಕೆ, ದಸರಾ ದೀಪಾವಳಿ ಸಲುವಾಗಿ ನೋಡ್ರಿ ಹೆಂಗೈತಿ, ಎಕ್ದಮ್ ಬೆಸ್ಟ್ ನೋಡ್ರಿ, ಜಬರ್ದಸ್ತ್ ಐತಿ.
ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ.
ಓಕೆ, ನೆಕ್ಸ್ಟ್ ಸರ್, ಇವಿಷ್ಟು ಕಲರ್ ಬರ್ತಾವೇನ್ರಿ ಇವೆಲ್ಲ?
ಹೌದು ಸರ್, ಇನ್ನೂ ಕಲರ್ಸ್ ಇದಾವೆ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕಲರ್ ಸಿಗುತ್ತೆ ಇದ್ರಲ್ಲಿ.
ಓಕೆ ನೋಡ್ರಿ, ಇಷ್ಟು ಕಲರ್ ಬರ್ತಾವ ನೋಡ್ರಿ.
ಏಜಿಯಾ ಗಚ್ಚಿ ಸಿಲ್ಕ್ ಅಂತ ಹೇಳಿ, ವೆರಿ ಸಾಫ್ಟ್.
ಯಾವ್ದ್ರಿ? ಹಾ ರೀ, ಓಕೆ ನೋಡ್ರಿ. ಓಕೆ ನೋಡಿ ಸ್ನೇಹಿತರೆ, ಡಿಸೈನ್ ಹೆಂಗೈತಿ ನೋಡ್ರಿ.
ಇದೆಲ್ಲ ಪ್ರಿಂಟ್ ಅಲ್ಲ, ವೇವಿಂಗ್ ಇರುತ್ತೆ ರೀ.
ಹಾ ರೀ ಹಾ ರೀ,
ಎಲ್ಲಾರು ಕನ್ಫ್ಯೂಸ್ ಭಾಳ ಆಗೋದು ಇದೇ ತರ.
ಪ್ರಿಂಟೆಡ್ ಪ್ರಿಂಟೆಡ್ ಅಂತ ತಿಳ್ಕೊಂಡ್ಬಿಡ್ತಾರ್ರಿ.
ಹಾ, ಇದು ಪ್ರಿಂಟ್ ಅಲ್ಲ, ವೇವ್ ವೇವ್ ಆಗಿರ್ತೈತಿ ಥ್ರೆಡ್ ಒಳಗೆ.
ಓಕೆ ಓಕೆ ನೋಡ್ರಿ,
ಗಚ್ಚಿ ಸಿಲ್ಕ್ ಅಂತ ಹೇಳಿ ತ್ರೀ Thousand eight hundred ಇದೆ.
ಗಚ್ಚಿ silk. Yes sir,
offer price ಬಂದ್ಬಿಟ್ಟು double two eight zero.
double two eight zero. Okay ನೋಡ್ರಿ, ಇಪ್ಪತ್ತೆರಡು ಎಂಬತ್ತು ಗುಡ್ ಪ್ರೈಸ್ ಐತೆ ನೋಡ್ರಿ ಸ್ನೇಹಿತರೆ, ಅದ್ಭುತವಾಗೈತಿ. ಓಕೆ
ಕಲರ್ಸ್ ಚಲೋ ಚಲೋ ಕಲರ್ಸ್ ಇರುತ್ತೆ ಇದ್ರಲ್ಲಿ.
ಓಕೆ ಸರ್, ಇದ್ರಾಗ ಎಷ್ಟು ಕಲರ್ ಬರ್ತಾವ ಸರ್?
ಇದರಲ್ಲಿ ಒಂದು ಇಪ್ಪತ್ತು ಕಲರ್ ಸಿಗುತ್ತೆ ಸರ್, ಮಾಡ್ಬೋದು
ಓಕೆ, ಯಾವ್ದು ಬೇಕಾದ್ ಚಾಯ್ಸ್ ಮಾಡ್ಬೋದು. ಸತ್ರಿ
sir. Gadwal silk wedding collection
okay sir, okay okay sir.
colours ನೋಡ್ಬೋದು ಇದ್ರಲ್ಲಿ,
ಸ್ನೇಹಿತರೆ, ಕಲರ್ ಬೇರೆ ಬೇರೆ ಅದಾವ ಇದ್ರಾಗ ಮತ್ತೆ ನೋಡ್ರಿ.
ಡಿಫ್ರೆಂಟ್ ಕಲರ್ಸ್. ಇವೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಹೋಗ್ಬೋದು.
Wedding collection. Okay sir. Sir price ರೀ ಇವ?
ಇದು ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ ರೀ.
ಫೈವ್ ತೌಸಂಡ್ ಏಟ್ ಹಂಡ್ರೆಡ್ ಐತ್ರಿ. ಡಿಸ್ಕೌಂಟ್ ರೀ?
ಆಫರ್ ಪ್ರೈಸ್ ಬಂದ್ಬಿಟ್ಟು three thousand eight eighty.
Three thousand eight eighty. Okay, ಭಾರಿ ಗುಡ್ ಪ್ರೈಸ್ ಇದು ದಸರಾ ಮತ್ತು ದೀಪಾವಳಿ ನಿಮಿತ್ತ.
ಹಾಂ ಸರ್.
Okay sir.
ಅವ್ರೀಗ ತೋರಿಸ್ರಿ.
ಅದೇ ಗದ್ವಾಲ್ ಸಿಲ್ಕ್ ಕಲರ್ಸ್ ರೀ, ಎಲ್ಲ ಆಂಟಿಕ್ ಕಲರ್ಸ್ ಬರ್ತಾವ್ರಿ.
ಅಪ್ ಕಲರ್ಸ್ ರೀ ಇವೆಲ್ಲ. ನೋಡಿ ಸ್ನೇಹಿತರೆ, ಹಿಂಗೆ ಆಂಟಿಕ್ ಕಲರ್ಸ್ ಬರ್ತಾವೆ.
ಬನಾರಸ್.
ನಿಮ್ಗೆ ಯಾವ ಇಷ್ಟ ಅದನ್ನ ನೀವು ಪಾಸ್ ಮಾಡ್ಬೋದು. ನೋಡ್ರಿ, ಇಷ್ಟು ಕಲರ್ ಬರ್ತಾವೆ ನೋಡ್ರಿ. Okay sir, Banaras silk next ರೀ.
ಈಗ ನೆಕ್ಸ್ಟ್ ಬರೋದು Banaras silk.
ಓಕೆ ಸರ್, ಈಗ ನೆಕ್ಸ್ಟ್ ಬರೋದು ಬನಾರಸ್ ಸಿಲ್ಕ್.
ಬನಾರಸ್ ಸಿಲ್ಕ್ ಎರಡ್ ಸಾವಿರದ ಎಂಟುನೂರ ಎಂಬತ್ತೈತಿ.
ಎರಡು ಸಾವಿರದ ಎಂಟುನೂರ ಎಂಬತ್ತೈದು ರೀ.
ಡಿಸ್ಕೌಂಟ್ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಸರ್ ಇದು.
ಹಾಂ ರೀ, ಬರೀ ಹದಿನೈದು ನೂರ ಎಂಬತ್ತು ಮಟ್ಟ ಸಿಗ್ತೈತೆ ರೀ.
ಫಿಫ್ಟೀನ್ ಏಯ್ಟಿ ಮಟ ಸಿಗುತ್ತೆ ನಿಮ್ಗೆ. ಎಂಬತ್ತು.
ಓಕೆ ನೋಡಿ ಸ್ನೇಹಿತರೆ.
ಇದರಲ್ಲಿ ಇಂಗ್ಲೀಷ್ ಕಲರು ಬರುತ್ತೆ, light colours ಅಲ್ಲಿ dark colours ಬೇಕಂದ್ರೆ ಡಾರ್ಕ್ ಕಲರ್ಸ್ ಬರುತ್ತೆ.
Okay okay sir, okay sir, okay okay. ನೋಡ್ರಿ, ಇಷ್ಟು ಕಲರ್ ಬರ್ತಾವೆ ನೋಡ್ರಿ. Okay okay sir. Sir pure Banaras.
pure Banaras
Okay ನೋಡ್ರಿ ಹೆಂಗೈತೆ ಸೀರೆ ನೋಡ್ರಿ. ನೋಡ್ರಿ. ಓಕೆ, ಇದ್ರ ಡಿಸೈನ್ ಅದಾವ ಸರ್ ಮತ್ತೆ.
ಡಿಸೈನ್ ಬರುತ್ತೆ, ಕಲರ್ಸು ಬರುತ್ತೆ.
ಓಕೆ, ಏನು ಪ್ರೈಸ್ ಸರ್ ಇದು?
ಇದು ಬಂದ್ಬಿಟ್ಟು ನಿಮಗೆ three thousand eight hundred rupees ಬೀಳುತ್ತೆ ನೆಟ್.
ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ರೀ.
ಎಸ್,
ಓಕೆ ಹಾಂ ರೀ. ಓಕೆ ಓಕೆ ಸರ್.
ಇದು ಕ್ರೇಪ್ ಸಿಲ್ಕ್ ಅಲ್ಲಿ
ನೋಡಿ ಸ್ನೇಹಿತರೆ, ಹಿಂಗೈತಿ ಇದು.
ಕಲರ್ಸ್ ನೋಡಿದ್ರೆ ಬಾಯಾಗ ನೀರು ಬರುತ್ತೆ.
ಓ, ನೀರ ಬರೋಂಗೈತ್ರಿಪ್ಪ ನೋಡ್ರಿ. ಕ್ಯಾ ಬಾತ್. ನೋಡಿ ಸ್ನೇಹಿತರೆ, ಕಲರ್ ಹೆಂಗದ ನೋಡ್ರಿ.
ಕಲರ್ಸ್ ನೋಡಿ.
ಸರ್, ಏನ್ ಪ್ರೈಸ್ ರೀ ಇವ?
ಎರಡ್ ಸಾವಿರದ ಎಂಟುನೂರ ಎಂಬತ್ತಿದೆ ಸರ್ ಇದು.
ಎರಡ್ ಸಾವಿರದ ಎಂಟುನೂರ ಎಂಬತ್ತೈದು ರೀ.
ಹಾ, ನಿಮ್ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಸರ್ ಇದ್ರಲ್ಲಿ.
ಓಕೆ, ಎಷ್ಟು ಫೈನಲ್ ಪ್ರೈಸ್?
ತರ್ಟೀನ್ ಏಯ್ಟಿಯಲ್ಲಿ ಬರುತ್ತೆ ನಿಮ್ಗೆ.
ಬರೀ ತರ್ಟೀನ್ ಏಯ್ಟಿ.
ಎಸ್,
ಓಕೆ ನೋಡಿ ಸ್ನೇಹಿತರೆ, ಭಾಳ ಕಡಿಮೆ ರೇಟ್ ಒಳಗೆ ಆಗ್ತೈತಿ. ಓಕೆ ಸರ್, ನೆಕ್ಸ್ಟ್ ರೀ. ಈಗ ಯಾವ ತೋರ್ಸತ್ತೀರಿ ಸರ್?
ಇದು ವೆಡ್ಡಿಂಗ್ ಕಲೆಕ್ಷನ್ ಸರ್ ಇದೆ, tissue silk ಒಳಗೆ.
Wedding collection, ಟಿಶ್ಯೂ ಸಿಲ್ಕ್ ಒಳಗೆ wedding collection. Okay okay sir. ಎಲ್ಲ ಮದುಮಕ್ಳ ಸೀರೆ, ಮದುಮಕ್ಳ ಸೀರೆ ನೋಡ್ರಿ ಹೆಂಗದಾವ.
ಹಾ, big border, small border, Bentex border ಎಲ್ಲ ಬರುತ್ತೆ ಇದ್ರಲ್ಲಿ.
check ಮದುಮಕ್ಳ. S ಎಸ್ ಸರ್, ಮದುಮಕ್ಳು ಹಂಗ ಚಕ ಚಕ ಹೊಳಿತಾರ ಇದ್ರ ಸ್ಟೇಜ್ ಮೇಲೆ ನೋಡ್ರಿ.
ಹ್ಮ್
ಓಕೆ ಸರ್, ಏನ್ ಪ್ರೈಸ್ ರೀ ಇವ?
ಇದು ಬಂದ್ಬಿಟ್ಟು fourteen thousand two hundred.
Fourteen thousand two hundred.
ಹಾ,
Okay, ಇದು ಫೈನಲ್ ಪ್ರೈಸ್ ಏನ್ ಡಿಸ್ಕೌಂಟ್ ಆಗ್ತೈತ್ರಿ?
ಡಿಸ್ಕೌಂಟ್ ಆಗುತ್ತೆ sir, depends on customer.
Okay
ನಾನು ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್.
okay sir, okay
specially ನಿಮ್ಮ ಕಡೆಯಿಂದ ವ್ಯೂವರ್ಸ್ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗುತ್ತೆ.
yes sir. ನೋಡಿ ಸ್ನೇಹಿತರೆ, ಇಲ್ಲಿ ಬಂದ್ ನಮ್ದು HALIYAL BETAGERI VLOG YouTube channel ಇದನ್ನ ಲೋಗೋ ತೋರಿಸ್ರಿ, ಇಲ್ಲಾಂದ್ರೆ ಹೆಸರು ಹೇಳ್ರಿ, ನಿಮಗೆ ಎಲ್ಲ ಡಿಸ್ಕೌಂಟ್ ಮಾಡಿ ಕೊಡ್ತಾರ ಅವ್ರು. ಓಕೆ
ಪ್ಯೂರ್ ಟಿಶ್ಯೂ ಸಿಲ್ಕ್ ಒಳಗೆ ಬರುತ್ತೆ ಸರ್.
ಓಕೆ ನೋಡ್ರಿ, ಈ ತರ ಕಾಣ್ತೈತೆ ನೋಡ್ರಿ. ಓಕೆ ನೋಡ್ರಿ, ವೆರಿ ನೈಸ್. ಓಕೆ ಸತ್ತೀರಿ sir, pure tissue.
pure tissue sir ಇದು.
Okay sir, okay okay. ನೋಡಿ ಸ್ನೇಹಿತರೆ, ಹಿಂಗದ ನೋಡ್ರಿ.
ಇವೆಲ್ಲ ಏಯ್ಟೀನ್ ತೌಸಂಡ್ ಪ್ಲಸ್ ಬೀಳುತ್ತೆ ಸರ್.
ಹದಿನೆಂಟು ಸಾವಿರದಿಂದ ಮುಂದೆ.
ಹಾಂ ಸರ್,
ಓಕೆ, ಇವೆಲ್ಲ ಹದಿನೆಂಟು ಸಾವಿರದಿಂದ ಮುಂದೆ ನೋಡ್ರಿ ಸ್ನೇಹಿತರೆ, ಮದುಮಕ್ಳ ಸೀರೆ ನೋಡ್ರಿ. ಓಕೆ ನೋಡ್ರಿ ಹೆಂಗೈತೆ ಕಲರ್ ನೋಡ್ರಿ, ಜಬರ್ದಸ್ತ್. ಓಕೆ, ಇದು ಹಾಕೊಂಡ್ರೆ ಸ್ನೇಹಿತರ ಮದುಮಕ್ಳು ಚಕ ಚಕ ಹೊಡೆದ ಬಿಡ್ತಾ ಆ ಥರ ಐತಿ ನೋಡ್ರಿ.
ಓಕೆ ಸರ್, ಡಿಸ್ಕೌಂಟ್ ಆಕೈತೆ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ ಓಕೆ
ಇದು ಪ್ಯೂರ್ ಟಿಶ್ಯೂ ಒಳಗೆ, ಕಂಚಿ ಒಳಗೆ ರೀ ಟಿಶ್ಯೂ.
Kanchi saree, okay, pure tissue Kanchi Kanchi saree.
ಹಾಂ,
Okay,
ಇದೆಲ್ಲ ಟ್ವೆಂಟಿ ಫೈವ್ ಪ್ಲಸ್ ಐಟಮ್ ಬೇರೆ ಬೀಳುತ್ತೆ
ಇಪ್ಪತ್ತೈದು ಸಾವಿರ ಮೇಲಿಂದ ಬೀಳ್ತಾವಂತ ನೋಡಿ ಸ್ನೇಹಿತರೆ.
ರೇಂಜ್.
ಇವೆಲ್ಲ ನೋಡ್ರಿ, ಇವೆಲ್ಲ ಟ್ವೆಂಟಿ ಫೈವ್ ತೌಸಂಡ್ ನೋಡ್ರಿ. ಈಗ ಏನ್ ತೋರ್ಸತ್ತಾರಲ್ಲ, ಇದು ಇಪ್ಪತ್ತೈದು ಸಾವಿರ ಮುಂದ್ಪಟ್ಟದ್ದು. ಓಕೆ ನೋಡ್ರಿ. ಓಕೆ ಸರ್, ಓಕೆ ನೋಡ್ರಿ, ಈ ಥರ ಐತಿ.
ಪ್ಯೂರ್ ಟಿಶ್ಯೂ ಸಿಲ್ಕ್ ಒಳಗೆ ಬರ್ತದೆ.
ಓಕೆ, ಇದರ ಡಿಸೈನ್ ಕಲರ್ ಎಲ್ಲ ಸಿಗ್ತೈತ್ರಿ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಓಕೆ, ಡಿಸ್ಕೌಂಟ್ ಆಗ್ತೈತ್ರಿ?
ವಿಡಿಯೋದೊಳಗೆ ಎಲ್ಲ ಕವರ್ ಮಾಡೋಕ್ಕಾಗಲ್ಲ ಅಂತೇಳಿ ಸ್ಯಾಂಪಲ್ ಒಂದೊಂದು ಪೀಸ್ ಅಷ್ಟೇ ತೋರಿಸ್ತಾ ಇರೋದು.
ಎಸ್ ಸರ್, ಆಮೇಲೆ ಡಿಸ್ಕೌಂಟ್ ಆಗ್ತೈತಿಲ್ರಿ?
ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಓಕೆ ಓಕೆ ಸ್ನೇಹಿತರೆ, ಡಿಸ್ಕೌಂಟ್ ಮಾಡ್ತಾರೆ, ಬಂದು ನೀವು ವಿಸಿಟ್ ಮಾಡ್ರಿ ಶಾಪಿಗೆ. ಓಕೆ, ಇವೇನ್ರಿ ಇವು ರೆಡಿ ಬ್ಲೌಸ್ ಇವೆಲ್ಲ?
Ready blouse, stretchable blouse ಎಲ್ಲ ಓನ್ಲಿ ಎಂಬತ್ತು ರೂಪಾಯಿ, ತೊಂಬತ್ತು.
okay ಓಕೆ, ಬರೀ ಎಂಬತ್ತು ರೂಪಾಯಿ ಬ್ಲೌಸ್ ನೋಡ್ರಿ ಸ್ನೇಹಿತರೆ, ಬರೀ ಎಂಬತ್ತು ರೂಪಾಯಿ ready blouse,
ಈ ಥರ work sir blouse work.
work blouse design sir. ಇವು ಬ್ಲೌಸ್ ಪೀಸ್, ಇದು ಶೈನಿಂಗ್ ಬ್ಲೌಸ್ ಪೀಸ್ ಲಂಗ, ಬರೀ ನೂರು ರೂಪಾಯಿಗೆ ಒಂದು ಲಂಗ.
ಇದು ಶೈನಿಂಗ್ ಶೈನಿಂಗ್ ಬ್ಲೌಸ್ ಪೀಸ್ ಅಂತ ನೂರು ರೂಪಾಯಿ ಒಂದು ಲಂಗ.
ಅತಿ ಉತ್ತಮ ಕ್ವಾಲಿಟಿ ಅಂಡರ್ ಗಾರ್ಮೆಂಟ್ಸ್ ನೋಡ್ರಿ. ನೋಡ್ರಿ, ಇದು ಉತ್ತಮ ಕ್ವಾಲಿಟಿ ನೋಡ್ರಿ ಇವು ಬ್ರಾಗಳು.
ಜುಲ್ಯ ಕಂಪ್ನಿ ಬರ್ತದೆ.
ಯಾವ್ದ್ರಿ ಸ್ನೇಹಿತರೆ?
ಜುಲ್ಯ.
ಈಗ ನೋಡ್ರಿ, ಈ ಸಾರಿ ಶಾಪ್ ಒಳಗಿಂದ ನೀವು ಇದನ್ ಮಾಡ್ರಿ, ಈ ಶಾಪ್ ಒಳಗ್ ಬಂದ ವಿಸಿಟ್ ಮಾಡ್ರಿ. ನಿಮ್ಗ ಹತ್ ಸಾವಿರ ಒಳಗ ನಿಮಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಹೇಳ್ಕೊಡ್ತಾರ ಸರ್. ಅತಿ ಕಡಿಮೆ ಬೆಲೆ ಒಳಗ ನಿಮಗ ಬಟ್ಟೆಗಳು ಸಿಗ್ತಾವ, ಎಲ್ಲಾ ತರದ ಸೀರೆಗಳು ಮತ್ತ ಕಿಡ್ಸ್ ವೇರ್, ಮೆನ್ಸ್ ವೇರ್, ಆಮೇಲೆ ಅಂಡರ್ ಗಾರ್ಮೆಂಟ್ಸ್ ಲೇಡೀಸ್ ಎಲ್ಲ ಸಿಗ್ತಾವ. ಬರ್ರಿ. ಓಕೆ ಓಕೆ ಸ್ನೇಹಿತರೆ, thank you very much. ಮತ್ತೆ.